ಅಂತಕ್ಕಂಥದ್ದು ಏನು? ಹಿಂದೂ ಅಂತಕ್ಕಂಥದ್ದು ಒಂದು ಧರ್ಮನ ಅಂತಕ್ಕಂಥದ್ದು ವಿಚಾರ. ಮೂಲತಃ ಹಿಂದೂ ಅನ್ನುವ ಪದ ಅದು ಧರ್ಮ ಅಲ್ಲ. ಬಹುಶಃ ಕೆಲವರಿಗೆ ಆಶ್ಚರ್ಯ ಆಗ್ಬೋದು. ಹಾಗಾದ್ರೆ ನಾವು ಯಾವುದನ್ನ ಹಿಂದೂ ಧರ್ಮ ಅಂತ ಕರಿತೇವೆ ಅಂತ ಹೇಳಿದ್ರೆ, ಸನಾತನ ಧರ್ಮವನ್ನ ನಾವು ಹಿಂದೂ ಧರ್ಮ ಅಂತ ಕರಿತೇವೆ. ಸನಾತನ ಅನ್ನುವ ಪದಕ್ಕೆ ಪ್ರಾಚೀನ ಅಂತಕ್ಕಂಥ ಅರ್ಥನೂ ಕೂಡ ಇದೆ. ಈ ಸನಾತನ ಧರ್ಮಕ್ಕೆ ಮೂಲ ಯಾವುದು ಅಂತ ಹೇಳಿದ್ರೆ, ಅದಕ್ಕೆ ನಾಲ್ಕು ವೇದಗಳು. ನಾಲ್ಕು ವೇದಗಳು ಅದಕ್ಕೆ ಮುಖ್ಯವಾಗ್ತದೆ. ಋಗ್ವೇದ, ಅಥರ್ವವೇದ, ಸಾಮವೇದ ಮತ್ತು ಯಜುರ್ವೇದ. ನಾಲ್ಕು ವೇದಗಳು ಅದಕ್ಕೆ ಮುಖ್ಯವಾಗ್ತದೆ. ಆ ವೇದಗಳ ಮೇಲೆ ಆಧಾರದ ಮೇಲೆ ಬರೆದಿರ್ತಕ್ಕಂತಹ ಸ್ಮೃತಿಗಳು, ಅದರಲ್ಲಿ ಬಹಳ ಪ್ರಮುಖವಾದಂತಹ ಸ್ಮೃತಿ ಮನುಸ್ಮೃತಿ. ಬಹಳಷ್ಟು ಟೀಕೆಗೆ ಒಳಗಾಗಿರ್ತಕ್ಕಂಥದ್ದು, ಬಹಳಷ್ಟು ಪ್ರತಿಭಟನೆಗಳಿಗೆ ಒಳಗಾಗಿರ್ತಕ್ಕಂಥದ್ದು ಮನುಸ್ಮೃತಿ. ತಾವು ಪೇಪರ್ ಸಹ ಅದರ ಬಗ್ಗೆ ಓದಿರ್ತೀರಿ. ಈ ಹಿಂದೂ ಧರ್ಮದ ಮೂಲ ಕಲ್ಪನೆ ಹೇಗಿದೆ, ಒಂದು ಹೇಗಿದೆ, ಅಲ್ಲಿ ಜನಾಂಗದ ಒಂದು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಈ ಹಿಂದೂ ಧರ್ಮ ಅಂತಕ್ಕಂಥದ್ದು ಜನಗಳನ್ನ ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡುತ್ತೆ. ಅದನ್ನ ತಿಳ್ಕೋಬೇಕು. ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡುತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇನ್ನೊಂದು ಪಂಚಮರು ಅಂತ ಬರುತ್ತೆ, ಅಸ್ಪೃಶ್ಯರು. ಆದರೆ ಮೂಲತಃ ನಾಲ್ಕು ವರ್ಣಗಳನ್ನ ಈ ಸನಾತನ ಧರ್ಮ ಬೋಧಿಸುತ್ತೆ. ತಾವು ಯಾರು ಮನುಸ್ಮೃತಿಯನ್ನ ಓದಿದಿರೋ ಇಲ್ವೋ ಗೊತ್ತಿಲ್ಲ. ಅದು ಕನ್ನಡ ಸಂಸ್ಕೃತದಲ್ಲಿ ಮೂಲ ಇದೆ, ಕನ್ನಡದಲ್ಲಿ ಅದು ತರ್ಜುಮೆ ಆಗಿರ್ತಕ್ಕಂಥ ಪುಸ್ತಕಗಳು ಸಿಗ್ತಾ ಇದೆ.
ಈ ವರ್ಣಗಳಲ್ಲಿ, ಸನಾತನ ಧರ್ಮದ ವರ್ಣಗಳಲ್ಲಿ ಬ್ರಾಹ್ಮಣ ಅತ್ಯಂತ ಉತ್ಕೃಷ್ಟವಾದಂತಹ ವರ್ಣ. ನಂತರ ಬರ್ತಕ್ಕಂಥದ್ದು ಎರಡನೇ ಹಂತದಲ್ಲಿ ಕ್ಷತ್ರಿಯ. ಕ್ಷತ್ರಿಯ ಅಂದ್ರೆ ರಾಜ್ಯವನ್ನು ಆಳ್ತಕ್ಕಂಥವ್ರು, ಯುದ್ಧವನ್ನು ಮಾಡ್ತಕ್ಕಂಥವ್ರು. ಮೂರನೇದು ವೈಶ್ಯರು, ವ್ಯಾಪಾರ ವ್ಯವಹಾರಗಳನ್ನು ಮಾಡುವಂತಹ ಜನಾಂಗ. ನಾಲ್ಕನೆಯದು ಶೂದ್ರ ಜನಾಂಗ. ಈ ಶೂದ್ರ ಜನಾಂಗ ಅಂದ್ರೆ ಇನ್ನಿತರ ಎಲ್ಲ ಕೆಲಸಗಳನ್ನ, ವ್ಯವಸಾಯದ ಕೆಲಸ ಇರಬಹುದು, ಬಡಗಿ ಕೆಲಸ ಇರಬಹುದು, ಕುಂಬಾರಿಕೆ ಇರಬಹುದು, ಯಾವುದೇ ಕಮ್ಮಾರ ಇರಬಹುದು, ಯಾವುದೇ ಕೆಲಸವನ್ನ ಮಾಡುವಂತಹ ವ್ಯಕ್ತಿಗಳನ್ನ ಇದು ನಾಲ್ಕನೆಯ ಶೂದ್ರ ವರ್ಗ. ಆದರೆ ಈ ವರ್ಣಗಳನ್ನ ಅವರು ಮಾಡುವಂತಹ ಕೆಲಸದ ತಳಹದಿಯ ಮೇಲೆ ಅವರು ನಿರ್ದಿಷ್ಟಪಡಿಸಿದ್ದಾರೆಯೇ ಅಂತ ಹೇಳಿದ್ರೆ ಇಲ್ಲ, ಅದನ್ನ ಹುಟ್ಟಿನಿಂದ ಅವರು ಅದನ್ನ ನಿರ್ದಿಷ್ಟಪಡಿಸಿದ್ದಾರೆ. ಅಂದ್ರೆ ಬ್ರಾಹ್ಮಣರ ಮಗ ಬ್ರಾಹ್ಮಣ, ಕ್ಷತ್ರಿಯನ ಮಗ ಕ್ಷತ್ರಿಯ, ವೈಶ್ಯನ ಮಗ ವೈಶ್ಯ, ಶೂದ್ರನ ಮಗ ಶೂದ್ರ. ಹುಟ್ಟಿನಿಂದ ಈ ವರ್ಣವನ್ನು ಅವರು ಕೊಡ್ತಾ ಹೋಗ್ತಾರೆ. ಇದರಲ್ಲಿ ಬರ್ತಕ್ಕಂಥ ಅಷ್ಟೇ ಇದ್ರೆ ಆಕ್ಷೇಪಣೆಗಳು ಏನು ಇರಲಿಲ್ಲ. ಆದ್ರೆ ಇಲ್ಲಿ ಬರ್ತಕ್ಕಂಥದ್ದು ಶೂದ್ರ ವರ್ಗದ್ದು. ಶೂದ್ರ ವರ್ಗ ಬ್ರಾಹ್ಮಣರು ವಿದ್ಯೆಯನ್ನು ಕಲಿತಕ್ಕಂಥದ್ದು, ಸಂಸ್ಕೃತದಲ್ಲಿರ್ತಕ್ಕಂತಹ ಎಲ್ಲ ಗ್ರಂಥಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು, ಓದ್ತಕ್ಕಂಥದ್ದು, ಶಾಸ್ತ್ರಗಳನ್ನ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು, ಇದು ಬ್ರಾಹ್ಮಣರ ಕೆಲಸ ಅಂತೇಳಿ ಈ ವೇದಗಳು ಮತ್ತು ಸ್ಮೃತಿಗಳು ಹೇಳ್ತವೆ. ಕ್ಷತ್ರಿಯರ ಕೆಲಸ ದೇಶವನ್ನ ಆಳ್ತಕ್ಕಂಥದ್ದು ಮತ್ತು ಯುದ್ಧ ಮಾಡ್ತಕ್ಕಂಥದ್ದು, ರಕ್ಷಣೆ ಮಾಡ್ತಕ್ಕಂಥದ್ದು ಅವರ ಕೆಲಸ ಅಂತ ಹೇಳ್ತಾರೆ. ವೈಶ್ಯರದು ವ್ಯಾಪಾರ ಮಾಡ್ತಕ್ಕಂಥ ಕೆಲಸ. ಒಂದು ಕೆಲಸವನ್ನ ಇನ್ನೊಂದು ವರ್ಗದವರು ಮಾಡುವಾಗಿಲ್ಲ. ಇಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು. ಒಂದು ವರ್ಣದವರು ನಿರ್ದಿಷ್ಟಪಡಿಸಿರುವಂತಹ ಕೆಲಸವನ್ನ ಉಳಿದವರು ಮಾಡುವಾಗಿಲ್ಲ. ಉದಾಹರಣೆಗೆ ಬ್ರಾಹ್ಮಣರು ಸಂಸ್ಕೃತವನ್ನ ಭಾಷೆಯನ್ನ ಕಲಿತು ಅಲ್ಲಿರ್ತಕ್ಕಂಥ ಗ್ರಂಥಗಳನ್ನ ಅವರು ಓದುವಾಗ ಅದು ಬೇರೆಯವರು ಓದುವಾಗಿಲ್ಲ. ಅದರಲ್ಲೂ ಮುಖ್ಯವಾಗಿ ಶೂದ್ರರು ವಿದ್ಯೆಯನ್ನ ಕಲಿಯುವಾಗಿಲ್ಲ.
ಬಹಳ ಸೂಕ್ಷ್ಮವಾಗಿ ನಾನು ಬರ್ತೇನೆ, ನೆಕ್ಸ್ಟ್ ನಂತರದ ವಿಚಾರಕ್ಕೆ ಬರ್ತೇನೆ. ಶೂದ್ರ ಯಾಕೆ ನಾನು ಇದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ ಅನ್ನೋದು, ಶೂದ್ರರು ವಿದ್ಯೆಯನ್ನ ಕಲಿಯುವಾಗಿಲ್ಲ. ಮನುಸ್ಮೃತಿಯನ್ನ ಕನ್ನಡದಲ್ಲಿ ಸಿಗುತ್ತೆ, ಓದಿ ನೋಡಿ. ವಿದ್ಯೆಯನ್ನ ಕಲಿಯುವಾಗಿಲ್ಲ. ಶೂದ್ರರು ಆಸ್ತಿಯನ್ನ ಹೊಂದುವಾಗಿಲ್ಲ. ಶೂದ್ರರು ಸಂಪತ್ತನ್ನ ಗಳಿಸುವಾಗಿಲ್ಲ. ಶೂದ್ರರಿಗೆ ಯಾವುದೇ ಧಾರ್ಮಿಕ ಸಂಸ್ಕಾರಗಳು ಇಲ್ಲ. ಯಾವುದೇ ಧಾರ್ಮಿಕ ಸಂಸ್ಕಾರಗಳು ಇಲ್ಲ. ಅವ್ರು ಯಾವುದೇ ಧಾರ್ಮಿಕ ಸಂಸ್ಕಾರಗಳನ್ನ ಮಾಡುವಾಗಿಲ್ಲ. ಮತ್ತೆ ಹಾಗಾದ್ರೆ ಮನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಹಾಗಾದ್ರೆ ಅವರ ಕೆಲಸ ಏನು? ಶೂದ್ರರ ಕೆಲಸ ಏನು? ಶೂದ್ರರ ಕೆಲಸ ಮೇಲಿನ ಮೂರು ವರ್ಣಗಳ ಸೇವೆಯನ್ನ ಮಾಡ್ತಕ್ಕಂಥದ್ದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ ಮೂರೂ ವರ್ಣಗಳ ಆ ಜನಾಂಗದವರ ಸೇವೆಯನ್ನ ಮಾಡ್ತಕ್ಕಂಥದ್ದು. ಅದು ಬಿಟ್ಟು ಯಾವುದೇ ರೀತಿಯಾದಂತಹ ಸ್ವಾತಂತ್ರ್ಯವೂ ಸಹ ಶೂದ್ರರಿಗೆ ಇಲ್ಲ. ಸ್ಪಷ್ಟವಾಗಿ ಮನು ತನ್ನ ಗ್ರಂಥದಲ್ಲಿ ಇದನ್ನ ಹೇಳ್ತಾರೆ. ಈ ಅಂಶವನ್ನ ವಿರೋಧಿಸಿದವರು ಬಸವಣ್ಣ. ಅವರು ಯಾಕೆ ಮೊಟ್ಟ ಮೊದಲ ಬಾರಿಗೆ 12ನೇ ವರ್ಷದ ವಯಸ್ಸಿನಲ್ಲಿ ಉಪನಯನವನ್ನ ಮಾಡಬೇಕಾಗುತ್ತೆ? ಬ್ರಾಹ್ಮಣರಲ್ಲಿ ಉಪನಯನ. ಅವರು ಬ್ರಾಹ್ಮಣರಲ್ಲಿ ಶುದ್ಧ ಶೈವ ಪಂಗಡಕ್ಕೆ ಸೇರಿದವರು ಬಸವಣ್ಣನವರು. ಅವರ ತಂದೆ ತಾಯಿ ಶುದ್ಧ ಶೈವ ಬ್ರಾಹ್ಮಣ. ಹಿಂದೂ ಧಾರ್ಮಿಕ ಸನಾತನ ಧಾರ್ಮಿಕ ಪದ್ಧತಿಯ ಪ್ರಕಾರ 12ನೇ ವಯಸ್ಸಿನಲ್ಲಿ ಅವರಿಗೆ ಉಪನಯನವನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನನಗೆ ಉಪನಯನ ಮಾಡ್ತಾ ಇದ್ದೀರಿ, ಆದ್ರೆ ನನಗಿಂತ ಹಿರಿಯಳಾದ ನನ್ನ ಅಕ್ಕನಿಗೆ ಯಾಕೆ ಉಪನಯನ ಇಲ್ಲ? ನನಗೆ ಜನಿವಾರವನ್ನ ತೋರಿಸ್ತಾ ಇದ್ದೀರಿ, ಆದ್ರೆ ನನ್ನ ಹಿರಿಯಳಾದ ನನ್ನ ಅಕ್ಕನಿಗೆ ಯಾಕೆ ಜನಿವಾರವನ್ನ ಹಾಕ್ತಾ ಇಲ್ಲ? ಹಾಗೆ ಹೇಳ್ತಾರೆ, ಧರ್ಮದಲ್ಲಿ ಧರ್ಮ ಕಾರ್ಯಗಳಿಗೆ ಹೆಂಗಸರು ನಿಷಿದ್ಧ. ದಯವಿಟ್ಟು ತಾವು ಅಕ್ಕಂದರು ಬಹಳ ಗಂಭೀರವಾಗಿ ಈ ವಿಚಾರವನ್ನ ಪರಿಶೀಲಿಸಿ ಗಮನದಲ್ಲಿಟ್ಕೋ. ಮಹಿಳೆಯರಿಗೆ ಧಾರ್ಮಿಕ ಸಂಸ್ಕಾರ ಇಲ್ಲ ಸನಾತನ ಧರ್ಮದಲ್ಲಿ. ಸನಾತನ ಧರ್ಮದಲ್ಲಿ ಅವರಿಗೆ ಧಾರ್ಮಿಕ ಸಂಸ್ಕಾರ ಇಲ್ಲ. ಯಾಕೆಂದ್ರೆ ಸನಾತನ ಧರ್ಮದಲ್ಲಿ ಬ್ರಾಹ್ಮಣರ ಮನೆಯ ಮಹಿಳೆಯೂ ಸಹ ಶೂದ್ರರು. ಬ್ರಾಹ್ಮಣರ ಮನೆಯ ಹೆಂಗಸು ಸಹ, ಹೆಣ್ಣು ಸಹ ಶೂದ್ರರು. ಅವರಿಗೆ ಸ್ವರ್ಗ ಪ್ರಾಪ್ತಿ ಇಲ್ಲ. ಹೆಂಗಸರು ಸ್ವರ್ಗ, ಸನಾತನ ಧರ್ಮದಲ್ಲಿ ಸ್ವರ್ಗ ಪಡ್ಕೊಳ್ಬೇಕು ಅಂದ್ರೆ ಅವರು ಗಂಡಾಗೆ ಹುಟ್ಟಬೇಕು, ಗಂಡು ಬ್ರಾಹ್ಮಣನಾಗೆ ಹುಟ್ಟಬೇಕು.
ಇದೆಲ್ಲ ಇದೆ ಸನಾತನ ಧರ್ಮದಲ್ಲಿ, ವೇದಗಳಲ್ಲಿ ಮತ್ತು ಸ್ಮೃತಿಗಳಲ್ಲಿ ಈ ಎಲ್ಲ ವಿಚಾರಗಳಿದ್ದಾವೆ. ಹೆಂಗಸರಿಗೆ ಯಾವುದೇ ರೀತಿಯಾದ ಧಾರ್ಮಿಕ ಸಂಸ್ಕಾರಗಳು ಇಲ್ಲ, ಅವರು ನಿಷೇಧ ಅವರು. ಯಾಕೆಂದ್ರೆ ಅವರು ಮೈಲಿಗೆ, ಅವರು ಮೈಲಿಗೆ. ಯಾವುದು ಮೈಲಿಗೆ? ಅವರು ಪ್ರತಿ ತಿಂಗಳು ಹೊರಗಡೆ ಆಗ್ತಾರೆ, ಆದ್ರಿಂದ ಅವರು ಮೈಲಿಗೆ. ಇದನ್ನ ಬಸವಣ್ಣನವರು ವಿರೋಧಿಸ್ತಾರೆ. ಹೆಣ್ಣು ಕೂಡ ಗಂಡಿನಂತೆ ಸಮಾನ ಅನ್ನೋದನ್ನ ಅವರು ಹೇಳಿ ಆ ಉಪನಯನ ಸಂಸ್ಕಾರವನ್ನು ಅವರು ತ್ಯಜಿಸಿ ಎಲ್ಲರನ್ನ ಪ್ರತಿಭಟಿಸಿ ಅವರು ಮನೆಯಿಂದ ಹೊರಗಡೆ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ನೋಡಿ, ಬಸವಣ್ಣನವರ ಮೊಟ್ಟ ಮೊದಲು ಬಂಡಾಯ, ಧಾರ್ಮಿಕ ಬಂಡಾಯ ಎದ್ದಿದ್ದು ಅದು ನಿಮ್ಮಗಳ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ. ನಿಮ್ಮ ಹಕ್ಕಿಗೋಸ್ಕರ, ನಿಮ್ಮ ಸಮಾನತೆಗೋಸ್ಕರ ಮೊಟ್ಟ ಮೊದಲ ಬಂಡಾಯ 12ನೇ ವರ್ಷ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಬಿಟ್ಟು ಅವರು ಕೂಡಲ ಸಂಗಮಕ್ಕೆ ಹೊರಡ್ತಾರೆ. ಅವರ ಜೊತೆ ಅವರ ಅಕ್ಕ ನಾಗಮ್ಮನವರು ಸಹ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಅಲ್ಲಿ ಅವರು ಅಧ್ಯಯನ ನಿರತರಾಗ್ತಾರೆ, ಅಧ್ಯಯನ ಮಾಡ್ತಾರೆ. ಅಲ್ಲಿ ಅವರು ನಂತರ ಒಂದು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡ್ತಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಲಿಂಗಾಯತ ಸರಿನಾ, ವೀರಶೈವ ಸರಿನಾ? ಯಾವುದು ಸರಿ? ಈ ವೀರಶೈವ ಅಂತಕ್ಕಂಥ ಪದ ಬಳಕೆ ಬಂದಾಗ ನಾವು ನೋಡಿದಾಗ ಈ ವೀರಶೈವ ಅಂತಕ್ಕಂಥದ್ದನ್ನ ಯಾರು ಸಮರ್ಥಿಸ್ಕೊಳ್ತಾರೋ, ಯಾರು ಆ ಪದವನ್ನ ಬೆಂಬಲಿಸ್ತಾರೋ ವೀರಶೈವ ಅಂತಕ್ಕಂಥದ್ದನ್ನ, ಅವ್ರು ಹೇಳ್ತಾರೆ ಅದು ಸುಮಾರು 5000 ವರ್ಷಗಳಿಂದ ಇದೆ, ಅಂದ್ರೆ ವೇದಗಳ ಕಾಲದಿಂದ ಇದೆ. ಮೊನ್ನೆ ಕಾಶಿ ಪೀಠದ ಸ್ವಾಮೀಜಿಯವರು ಹೇಳಿದ್ದಾರೆ ಅದು 64 ಲಕ್ಷ ವರ್ಷಗಳಿಂದ ಇದೆ. ಅದೇನು ಬಾಯಿ ತಪ್ಪು ಹೇಳಿದ್ರ ಲಕ್ಷ ಅಂತೇಳಿ, ಅಥವಾ ಉದ್ದೇಶಪೂರ್ವಕವಾಗಿ ಹೇಳಿದ್ರ, ಅಥವಾ ಗೊತ್ತಿದ್ದು ಸುಳ್ಳು ಹೇಳಿದ್ರ ಗೊತ್ತಿಲ್ಲ. 64 ಲಕ್ಷ ವರ್ಷಗಳಿಂದ ಮನುಷ್ಯನೇ ಇರಲಿಲ್ಲ. ವೀರಶೈವ ಪೂರ್ಣಚಂದ್ರ ತೇಜಸ್ವಿಯವರು ಮಿಸ್ಡ್ ಲಿಂಕ್ಸ್ ಅಂತ ಹೇಳಿ ಒಂದು ಪುಸ್ತಕ ಬರೆದಿದ್ದಾರೆ, ಕನ್ನಡದು ಹೆಸರು ಮಾತ್ರ ಮಿಸ್ಡ್ ಲಿಂಕ್ಸ್ ಅಂತಿದೆ. ಅದರಲ್ಲಿ ಮನುಷ್ಯನ ಉಗಮ, ಡಾರ್ವಿನ್ ಥಿಯರಿಯನ್ನು ಆಧರಿಸಿ ಮನುಷ್ಯನ ಉಗಮವನ್ನ ಸ್ಪಷ್ಟವಾಗಿ ಅವರು ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಅದಕ್ಕಿರ್ತಕ್ಕಂಥ ವೈಜ್ಞಾನಿಕ ದಾಖಲೆಗಳನ್ನ ಆ ಪುಸ್ತಕದಲ್ಲಿ ಅವರು ದಾಖಲಿಸಿದ್ದಾರೆ. ಮನುಷ್ಯನ ಉಗಮ ಯಾವಾಗಾಗಿದೆ, ಯಾವಾಗ ಮನುಷ್ಯ ಈಗಿನ ಪ್ರಸಕ್ತ ನಾಗರಿಕ ಮನುಷ್ಯ ಎಷ್ಟು ವರ್ಷಗಳಿಂದ ಈಚೆಗಾಗಿದ್ದಾನೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಆ ಪುಸ್ತಕದಲ್ಲಿದ್ದಾರೆ. ದಯವಿಟ್ಟು ಅದನ್ನು ಓದಿ. 64 ಲಕ್ಷ ವರ್ಷಗಳ ಹಿಂದೆ ಮನುಷ್ಯನೇ ಇರಲಿಲ್ಲ. ಇನ್ನು ವೀರಶೈವರ ಹೇಗೆ ಬಂದರು? ವೇದಗಳು ಸುಮಾರು 5,000 ವರ್ಷಗಳು ಅಂತ ಹೇಳ್ತಾರೆ. ಆದ್ರೆ ಸಂಶೋಧಕರು ಹೇಳ್ತಾರೆ ಅದು 3,000ರಿಂದ 3,500 ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದೆ ವೇದಗಳು ಅಂತ ಹೇಳ್ತಾರೆ. ಅದಿರಲಿ, ಅದು 5,000 ವರ್ಷ ಅಂದ್ರೆ ಇಟ್ಕೊಳ್ಳೋಣ. ಯಾಕಂದ್ರೆ ಮನುಷ್ಯನ ನಾಗರಿಕತೆ ಪ್ರಾರಂಭ ಆಗಿ ಸುಮಾರು 10,000 ವರ್ಷದಿಂದ ಈಚೆಗೆ. ತಾವೆಲ್ಲರೂ ಕೂಡ ಹೈಸ್ಕೂಲ್ನಲ್ಲಿ ಓದುವಾಗ ಓದಿದ್ದೀರಿ, ಶಿಲಾಯುಗ, ತಾಮ್ರಯುಗ, ಕಬ್ಬಿಣ ಯುಗ, ಹೀಗೆ ಮನುಷ್ಯನ ಎವಲ್ಯೂಷನ್ ಹೇಗಾಗಿದೆ ಅನ್ನೋದನ್ನ ತಾವು ಓದ್ತೀರಿ. 64 ಲಕ್ಷ ವರ್ಷಗಳ ಹಿಂದೆ, ಬೇಡ 10,000 ವರ್ಷಗಳ ಹಿಂದೆ ಲಿಪಿನೇ ಇಲ್ಲ ಬರೀಲಿಕ್ಕೆ. ಬರೀಲಿಕ್ಕೆ ಲಿಪಿ ಅಕ್ಷರಗಳೇ ಇಲ್ಲ, ಅಕ್ಷರಗಳೇ ಗೊತ್ತಿಲ್ಲ. 5,000 ವರ್ಷಗಳ ಹಿಂದೆನೂ ಅಕ್ಷರಗಳು ಗೊತ್ತಿಲ್ಲ. ಕೇರಳ ಸುಲ್ತಾನ್ ಬತೇರಿಯ ಪಕ್ಕದಲ್ಲಿರ್ತಕ್ಕಂಥದ್ದು ಎಡಕಲ್ಲು ಗುಡ್ಡದ ಮೇಲೆ ಅಂತ ಒಂದು ಸಿನಿಮಾ ತೆಗೆದಿದ್ದಾರೆ ಪುಟ್ಟಾಣ ಕನಕ. ನೀವು ಅಲ್ಲಿ ಎಡಕಲ್ಲು ಗುಡ್ಡ ಇದೆ, ಹೋದ್ರೆ ನೋಡಿ, ಅಲ್ಲಿ ಎಡಕಲ್ಲು ಗುಡ್ಡದಲ್ಲಿ ಅಕ್ಷರ ಇಲ್ಲ, ಚಿತ್ರಗಳ ಮೂಲಕ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ ಚಿತ್ರಗಳ ಮೂಲಕ. ಯಾಕೆಂದ್ರೆ ಲಿಪಿ ಇಲ್ಲ, ಅಕ್ಷರಗಳಿಲ್ಲ. ಆಗಿನ ಅಕ್ಷರಗಳಿದ್ದಿದ್ರೆ ನೀವು ಅಂತಹ ಗುಹೆಗಳಲ್ಲಿ ಬಹಳಷ್ಟು ನಾವು ಶಾಸನಗಳನ್ನ ಬರೆದಿರ್ತಕ್ಕಂಥದ್ದನ್ನ ಹಿಂದಿನವರು ಕಾಣ್ಬೋದಿತ್ತು ಅಂತ ಸಿಗ್ತಾ ಇತ್ತು. ಅವರು ಚಿತ್ರಗಳ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಅವಾಗ ಅಕ್ಷರಗಳೇ ಇರಲಿಲ್ಲ, ಸಂಸ್ಕೃತನೂ ಇರಲಿಲ್ಲ, ಕನ್ನಡನೂ ಇರಲಿಲ್ಲ, ತೆಲುಗು ಇಲ್ಲ, ತಮಿಳು ಇಲ್ಲ. ಇವೆಲ್ಲ ಸುಮಾರು ಒಂದು 3-4 ಸಾವಿರ ವರ್ಷಗಳ ಹಿಂದೆ ಈಚೆಗೆ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು. ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಸಂಶೋಧಕರು ಹೇಳ್ತಕ್ಕಂಥ ವಿಚಾರ.
ಅಂದ್ರೆ ಈ ಇರ್ತಕ್ಕಂತಹ ಯಾವ ಭಾಷೆಯ ಎಲ್ಲಾ ಧರ್ಮಗಳ ಗ್ರಂಥಗಳು ಸರಿಸುಮಾರು 3,000ರಿಂದ 4,000 ವರ್ಷಗಳ ಈ ಇವರು ವೇದಗಳು ಅದು ದೇವರು ಬರೆದಿದ್ದು ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು, ಎಲ್ಲನೂ ಬರೆದಿದ್ದು ಮನುಷ್ಯರೇ. ಯಾವ ದೇವರು ಯಾರಿಗೂ ಬರೆದು ಏನನ್ನು ತಂದು ಕೊಟ್ಟಿಲ್ಲ ಅಂತ ಯಾವ ಉದಾಹರಣೆಗಳು ಇಲ್ಲ, ಸಾಕ್ಷ್ಯಗಳು ನಮಗೆ ದೊರಕಿಲ್ಲ. ಎಲ್ಲಾ ಧರ್ಮ ಗ್ರಂಥಗಳು ಸಹ ಮನುಷ್ಯರು ಬರೆದಿರ್ತಕ್ಕಂತಹ ಧರ್ಮ ಗ್ರಂಥಗಳೇ. ಹಾಗಾದ್ರೆ ವೀರಶೈವ ಎಲ್ಲಿತ್ತು ನೋಡಿ, ನಾವು ವಿಜ್ಞಾನವನ್ನ ನೋಡಿದಾಗ ಇವ್ರು ಹೇಳ್ತಕ್ಕಂತಹ ವಿಚಾರಗಳು ಎಷ್ಟು ಸುಳ್ಳು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಎಷ್ಟು ಸುಳ್ಳು. ಹಾಗಾದ್ರೆ ಲಿಂಗಾಯತ ಮೊದಲ, ವೀರಶೈವ ಮೊದಲ? ಇದು ಬಹಳ ಸಂಶೋಧನೆಗೆ ಒಳಪಟ್ಟಿರುವಂತಹ ವಿಚಾರ. ಇದರ ಬಗ್ಗೆ ಬಹಳಷ್ಟು ಸಂಶೋಧನೆಗಳು ಆಗಿದೆ. ಈ ವೀರಶೈವ ಅಂತ ವಿಚಾರ ಬಂದಾಗ ಮೂಲ ಗ್ರಂಥ ಅವ್ರು ಹೇಳ್ತಕ್ಕಂಥದ್ದು ಸಿದ್ಧಾಂತ ಶಿಖಾಮಣಿ. ವೀರಶೈವಕ್ಕೆ ಸಿದ್ಧಾಂತ ಶಿಖಾಮಣಿ ಅನ್ನುವಂತಹ ಮೂಲ ಗ್ರಂಥ ಅಂತ ಹೇಳ್ತಾರೆ. ಈ ಸಿದ್ಧಾಂತ ಶಿಖಾಮಣಿ ಯಾವಾಗ ಬರೆದ್ರು ಅಂತ ಹೇಳಿದ್ರೆ ಅವರು 3000 ವರ್ಷ ಆಯ್ತು, 5000 ಆಯ್ತು ಅಂತೆಲ್ಲ ಹೇಳ್ತಾರೆ. ಇದು ನಿಜವಾಗಿ ಕೂಡ ಸಾವಿರಾರು ವರ್ಷಗಳ ಹಿಂದೆ ಬರೆದಿರುವಂತಹ ಗ್ರಂಥನೇ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಇದಕ್ಕೆ ಮೈಸೂರಿನ ಕುಂದೂರು ಮಠದ ಲಿಂಗೈಕ್ಯರಾದ ಪೂಜ್ಯ ಇಮ್ಮಡಿ ಬಸವ ಸ್ವಾಮಿಗಳು ಬಹಳ ಆಳವಾದಂತಹ ಸಂಶೋಧನೆಯನ್ನು ಮಾಡಿ ಈ ಗ್ರಂಥವನ್ನ ರಚಿಸಿದ್ದಾರೆ. ಸಿದ್ಧಾಂತ ಶಿಖಾಮಣಿ ಗ್ರಂಥ ಯಾವಾಗ ರಚನೆ ಆಗಿರಬಹುದು ಅನ್ನೋದಕ್ಕೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಅವರು ಇದರಲ್ಲಿ ಕೊಟ್ಟಿದ್ದಾರೆ. ಈ ಗ್ರಂಥದ ಪ್ರಕಾರ ಸಿದ್ಧಾಂತ ಶಿಖಾಮಣಿ ರಚನೆಯಾಗಿರ್ತಕ್ಕಂಥದ್ದು 15ನೇ ಶತಮಾನದ ಅಂತ್ಯಭಾಗದಲ್ಲಿ ಅಂತ ಸ್ಪಷ್ಟವಾದ ಅಭಿಪ್ರಾಯವನ್ನ, ಸ್ಪಷ್ಟವಾದ ತೀರ್ಮಾನವನ್ನ ಪೂಜ್ಯರು ಈ ಗ್ರಂಥದಲ್ಲಿ ನೀಡಿದ್ದಾರೆ. ಅದಕ್ಕೆ ಅವರು ಸಂಪೂರ್ಣವಾದ ಆಧಾರಗಳನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇವರು ಹೇಳ್ತಕ್ಕಂಥದ್ದು ಸುಳ್ಳು. ಸಿದ್ಧಾಂತ ಶಿಖಾಮಣಿ ರಚನೆ ಆಗಿರ್ತಕ್ಕಂಥದ್ದು 15ನೇ ಶತಮಾನದ ಅಂತ್ಯಭಾಗದಲ್ಲಿ, 1450ರಿಂದ 1500ನೇ ಇಸವಿಯ ಮಧ್ಯಭಾಗದಲ್ಲಿ ಈ ಗ್ರಂಥ ರಚನೆಯಾಗಿದೆ.
ಇನ್ನೊಂದು ಆಶ್ಚರ್ಯ ಅಂತ ಹೇಳಿದ್ರೆ, ಆ ಗ್ರಂಥದ ಮೊದಲನೆಯ ಪುಟದಲ್ಲಿ, ಇದು ಬಹಳ ಆಶ್ಚರ್ಯ ಇದು, ಗ್ರಂಥದ ಮೊದಲನೆಯ ಪುಟದಲ್ಲಿ, ಸಿದ್ಧಾಂತ ಶಿಖಾಮಣಿ ಗ್ರಂಥದ ಮೊದಲನೆಯ ಪುಟದಲ್ಲಿ ಮೇಲ್ಗಡೆ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಿದೆ. ಬಸವಣ್ಣನವ್ರಿಗಿಂತ ಮೊದಲೇ ಗ್ರಂಥ ಇದ್ದಿದ್ರೆ ಬಸವಣ್ಣನವರ ಹೆಸರು ಹೇಗೆ ಬರ್ತಿತ್ತು? ಇನ್ನು 1000 ವರ್ಷಕ್ಕೆ ಹುಟ್ಟುವಂತ ಮಗುವಿನ ಹೆಸರು ಈಗ ಹೇಳಕ್ ಸಾಧ್ಯನಾ ನೀವು? ನಾನು ನೀವು ಯಾರಾದ್ರೂ ಹೇಳಕ್ ಸಾಧ್ಯನಾ? ಇನ್ನು 500 ವರ್ಷ 100 ವರ್ಷ ಮುಂದೆ ಹುಟ್ಟತಕ್ಕಂತ ಒಂದು ಮಗುವಿನ ಹೆಸರನ್ನ ಈಗ ಹೇಳಕ್ ಸಾಧ್ಯನಾ ನಾವುಗಳು? ಅಷ್ಟೇ ಅಲ್ಲ, ಸಿದ್ಧಾಂತ ಶಿಖಾಮಣಿ ಅದು ಬೇರೆ ಬೇರೆ ಸಂಸ್ಕೃತ ಗ್ರಂಥಗಳಿಂದ ಶ್ಲೋಕಗಳನ್ನ ಕದ್ದು ಬರೆದಿರ್ತಕ್ಕಂಥದ್ದು ಅಂತ ಇಮ್ಮಡಿ ಶಿವಬಸವ ಸ್ವಾಮಿಗಳ ಅಭಿಪ್ರಾಯವನ್ನು ಕೊಡ್ತಾರೆ. ಇಲ್ಲಿ ಅದಕ್ಕೆ ಆಧಾರವನ್ನು ಕೊಡ್ತಾರೆ. ಯಾವ ಯಾವ ಗ್ರಂಥದಿಂದ ಯಾವ ಶ್ಲೋಕಗಳನ್ನ ಕದ್ದಿದ್ದಾರೆ ಅಂತಕ್ಕಂಥದಕ್ಕೆ ಆಧಾರವನ್ನು ಕೊಡ್ತಾರೆ. ಹಾಗಾದ್ರೆ ವೀರಶೈವ ಪದ ಯಾವಾಗ ಬಂತು? ಇದುವರೆಗೆ ನಡೆದಿರ್ತಕ್ಕಂತಹ ಸಂಶೋಧನೆಗಳ ಆಧಾರದ ಮೇಲೆ ಒಂದೇ ಒಂದು ವಚನದಲ್ಲಿ ವೀರಶೈವ ವ್ರತ ಅಂತಿದೆ. ಅದು ಒಂದು ವ್ರತ ಆಗಿತ್ತು, ಅದು ಒಂದು ವ್ರತ ಇತ್ತು. ಒಮ್ಮಿಗೆ ರಾಯಮ್ಮನವರ ವಚನದಲ್ಲಿ ವೀರಶೈವ ವ್ರತ ಅಂತಕ್ಕಂಥ ಒಂದು ಪದ ಬರುತ್ತೆ. ಅದರಂತೆ ಅದು ಒಂದು ವ್ರತ ಇತ್ತು. ಅದು ಜಾತಿನೂ ಅಲ್ಲ, ಅದು ಧರ್ಮನೂ ಅಲ್ಲ. ಮೊಟ್ಟ ಮೊದಲ ಬಾರಿಗೆ ಆ ಪದ ಯಾವ ಸಾಹಿತ್ಯದಲ್ಲಿ ವೀರಶೈವ ಅಂತಕ್ಕಂಥದ್ದು ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ, ಭೀಮ ಕವಿಯ ಬಸವ ಪುರಾಣದಲ್ಲಿ ಮೊದಲ ಬಾರಿಗೆ ವೀರಶೈವ ಪದ ಕಾಣಿಸ್ಕೊಂಡಿದೆ. ಈ ಭೀಮ ಕವಿ ಬಸವ ಪುರಾಣವನ್ನ ಬರೆದಿದ್ದ ಯಾವಾಗ? ಬಸವ ಪುರಾಣ ಬರಿಬೇಕಾದ್ರೆ ಬಸವಣ್ಣನವ್ರ ನಂತರ ತಾನೇ ಬರಿಬೇಕು, ಅವ್ರಿಗಿಂತ ಮೊದಲು ಬರೆಯಕ್ ಸಾಧ್ಯ ಇಲ್ಲ. ಬಸವ ಪುರಾಣ ಬರಿಬೇಕಾದ್ರೆ ಬಸವಣ್ಣನವ್ರಿಗಿಂತ ಮೊದಲು ಬರೆಯಕ್ ಸಾಧ್ಯ ಇಲ್ಲ. ಬಸವಣ್ಣನವರ ಕಾಲದಲ್ಲಿ ಬರೆದಿರ್ಬೇಕು ಅಥವಾ ನಂತರ ಬರೆದಿರ್ಬೇಕು. ಆದ್ರೆ ಭೀಮಕವಿ ಬಸವ ಪುರಾಣವನ್ನು ಬರೆದಿರ್ತಕ್ಕಂಥದ್ದು 14ನೇ ಶತಮಾನದ ಅಂತ್ಯಭಾಗದಲ್ಲಿ, ಉತ್ತರಾರ್ಧದಲ್ಲಿ, 1350ರಿಂದ 1400ನೇ ಇಸ್ವಿಯ ಮಧ್ಯಭಾಗದಲ್ಲಿ ಬಸವ ಪುರಾಣವನ್ನು ಬರೆದಿರ್ತಕ್ಕಂಥದ್ದು. ಮೊಟ್ಟ ಮೊದಲ ಬಾರಿಗೆ ಈ ಬಸವ ಪುರಾಣದಲ್ಲಿ ವೀರಶೈವ ಪದ ಕಾಣಿಸ್ಕೊಳ್ಳುತ್ತೆ. ಅದಕ್ಕಿಂತ ಮೊದಲು ಯಾವುದೇ ಶಾಸನಗಳಲ್ಲಾಗ್ಲಿ, ಯಾವುದೇ ಧರ್ಮ ಗ್ರಂಥಗಳಲ್ಲಾಗ್ಲಿ, ಸಂಸ್ಕೃತ ಗ್ರಂಥದಲ್ಲಾಗ್ಲಿ ಈ ಪದದ ಉಲ್ಲೇಖ ಇಲ್ಲ ಅಂತಕ್ಕಂಥದ್ದನ್ನ ಸಂಶೋಧಕರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಂದ್ರೆ ವೀರಶೈವ ಪದ ಬಂದಿದ್ದು ಬಸವಣ್ಣನವರ ನಂತರ. ಲಿಂಗಾಯತ ಅಂತಕ್ಕಂಥ ಪದ ಬಸವಣ್ಣನವರಿಗಿಂತ ಮೊದಲು ಯಾವ ಗ್ರಂಥದಲ್ಲೂ ಸಹ ಉಲ್ಲೇಖ ಇಲ್ಲ. ಯಾವ ಪದದ ಯಾವ ಗ್ರಂಥದಲ್ಲೂ ಲಿಂಗಾಯತ ಪದ ಬಸವಣ್ಣನವರಿಗಿಂತ ಮೊದಲು ಉಲ್ಲೇಖ ಇಲ್ಲ. ಅದು ಉಲ್ಲೇಖ ಆಗ್ತಕ್ಕಂಥದ್ದೇ ಶರಣರ ವಚನಗಳಲ್ಲಿ, ಬಸವಾದಿ ಶರಣರ ವಚನಗಳಲ್ಲಿ ಲಿಂಗಾಯತ, ಲಿಂಗವಂತ.
ಹಾಗಾಗಿ ಇಲ್ಲಿ ಹಲವಾರು ವಚನಗಳು ಲಿಂಗಾಯತ, ಲಿಂಗವಂತ ಅನ್ನೋ ಪದಗಳನ್ನು ಬಳಸಿರುವಂತಹ ಹಲವಾರು ವಚನಗಳು ನಮಗೆ ಸಿಗ್ತವೆ. ಸೊ ಹಾಗಾಗಿ ಈ ಲಿಂಗಾಯತ ಅಥವಾ ಲಿಂಗವಂತ ಅಂತಕ್ಕಂಥ ಪದ 12ನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ಪ್ರಾರಂಭ ಆಗಿದೆ. ವೀರಶೈವ 14ನೇ ಶತಮಾನದ ಉತ್ತರಾರ್ಧದ ಹೊತ್ತಿಗೆ ಅದು ಬಂದಿದೆ. ಅಲ್ಲಿಗೆ ಹಳೆಯ ಹೆಸರೇನು? ಲಿಂಗಾಯತ, ವೀರಶೈವ ಅಲ್ಲ. ಇದು ಸಂಶೋಧನೆಗಳಿಂದ ನಮಗೆ ದೃಢಪಟ್ಟಿರುವಂತಹ ಕೆಲಸ. ಈ ಬಗ್ಗೆ ನಿಮಗೆ ಹೆಚ್ಚು ತಿಳ್ಕೋಬೇಕು ಅಂದ್ರೆ, ಆದ್ರಿಂದ ನಾವು ವೀರಶೈವರಲ್ಲ, ನಾವು ಲಿಂಗಾಯತ. ಈಗ ನಾವು ಹಿಂದೂಗಳೇ ಅಂತಕ್ಕಂಥ ಪ್ರಶ್ನೆ. ಇದನ್ನ ನಾವು ಎರಡು ದೃಷ್ಟಿಯಲ್ಲಿ ನೋಡಬಹುದು. ನಾವು ಹಿಂದೂಗಳ ಅಲ್ಲ. ಒಂದು, ಬಸವಣ್ಣನವರು ವೇದಗಳನ್ನ ಒಪ್ಕೊಂಡಿದ್ದಾರೆಯೇ? ಇಲ್ಲ. ಅವರು ವೇದಗಳನ್ನ, ಆಗಮಗಳನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ, ಸಂಪೂರ್ಣವಾಗಿ ಅದನ್ನು ನಿರಾಕರಿಸಿದ್ದಾರೆ. ಹಾಗಾಗಿ ಇದು ಹಿಂದೂ ಧರ್ಮದ ಭಾಗ ಅಲ್ಲ, ಹಿಂದೂ ಧರ್ಮದ ಭಾಗ ಅಲ್ಲ. ಒಂದು ವೇಳೆ ನಾವು ಹಿಂದೂ ಅಂದ್ರೆ ಏನಾಗುತ್ತೆ? ಇದು ಬಹಳ ಒಂದು ಮರ್ಯಾದೆಗೆ ಸಂಬಂಧಪಟ್ಟ ಪ್ರಶ್ನೆ, ನಮ್ಮೆಲ್ಲರ ಆತ್ಮಗೌರವಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಒಂದು ವೇಳೆ ನಾವು ಲಿಂಗಾಯತರು ಹಿಂದೂಗಳು ಅಂತ ಹೇಳಿದ್ರೆ ಏನು, ನಮ್ಮ ಸ್ಥಾನ ಏನು? ನಾನು ಹೇಳಿದೆ, ಹಿಂದೂ ಧರ್ಮದ ಹೇಗೆ ನಾಲ್ಕು ವರ್ಣಗಳಾಗಿ ಜನಗಳನ್ನ ಅದು ವಿಂಗಡಣೆ ಮಾಡುತ್ತೆ ಅಂತ ಹೇಳಿದೆ ನಿಮಗೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇದರಲ್ಲಿ ಲಿಂಗಾಯತರು ಯಾವ ವರ್ಣದಲ್ಲಿ ಬರ್ತಾರೆ? ಲಿಂಗಾಯತರು ಬ್ರಾಹ್ಮಣರಲ್ಲ, ಲಿಂಗಾಯತರು ದ್ವಿಜರಲ್ಲ. ದ್ವಿಜರು ಅಂದ್ರೆ ಟ್ವೈಸ್ ಬಾಂಡ್ ಅಂತ, ಎರಡು ಸಾರಿ ಹುಟ್ಟತಕ್ಕಂಥದ್ದು. ಒಂದು ತಾಯಿಯ ಗರ್ಭದಿಂದ ಹುಟ್ಟತಕ್ಕಂಥದ್ದು, ಇನ್ನೊಂದು ಉಪನಯನದಲ್ಲಿ ಜನಿವಾರವನ್ನು ಧರಿಸಿದಾಗ ಇನ್ನೊಂದು ಹುಟ್ಟು. ಅವ್ರನ್ನ ದ್ವಿಜರು ಅಂತ ಕರೀತಾರೆ. ಆ ದ್ವಿಜ ಸಂಸ್ಕೃತಿ ಇಲ್ಲ ಇಲ್ಲಿ. ನಾವು ಕ್ಷತ್ರಿಯರು ಅಲ್ಲ, ನಾವು ವೈಶ್ಯರು ಅಲ್ಲ. ಏನು ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಜನ ಏನಿದ್ದಾರೆ ಅವರು ಎಲ್ಲ ರೀತಿಯ ಕೆಲಸಗಳಲ್ಲಿ ನಿರತರಾಗಿರ್ತಕ್ಕಂಥವ್ರು. ವ್ಯವಸಾಯ ಇರ್ಬೋದು, ಇನ್ನೊಂದಿರ್ಬೋದು, ಬೇರೆ ಬೇರೆ ಕಾರ್ಮಿಕರುಗಳು. ಹಾಗಾಗಿ ಇವರು ವೈಶ್ಯರು ಅಲ್ಲ. ಮತ್ತೆ ನಮ್ಮ ಸ್ಥಾನ ಏನು? ಶೂದ್ರ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಇದು
ದಾಖಲೆ.
ಇದು ಹಿಂದೂ ಕಾನೂನಿನ ಪುಸ್ತಕದಲ್ಲಿರ್ತಕ್ಕಂಥದ್ದು. ಹೆನ್ರಿ ಮೈನ್ಸ್ ಹಿಂದೂ ಲಾ, ಮುಲ್ಲಾ ಹಿಂದೂ ಲಾ, ಆ ಎರಡು ಅಥಾರಿಟಿ ಬುಕ್ಗಳು ಹಿಂದೂ ಲಾನಲ್ಲಿ, ಹಿಂದೂ ಕಾನೂನಿನಲ್ಲಿ ಎರಡು ಅಥಾರಿಟಿ ಪುಸ್ತಕಗಳು. ಮೈನ್ಸ್ ಅಂತ ಅಂತಕ್ಕಂಥ ಬರೆದಿರ್ತಕ್ಕಂಥದ್ದು, ಮುಲ್ಲಾ ಅಂತಕ್ಕಂಥ ಬರೆದಿರ್ತಕ್ಕಂಥದ್ದು, ಎರಡು ಹಿಂದೂ ಕಾನೂನಿನಲ್ಲಿ ಅಥಾರಿಟಿ. ಈ ಒಂದು ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳೆಲ್ಲ ಸಹ ಪುಸ್ತಕಗಳನ್ನ ಆಧರಿಸಿ ತೀರ್ಪುಗಳನ್ನು ಕೊಡ್ತವೆ. ಅಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಮುಲ್ಲಾ ಮತ್ತು ಹೆನ್ರಿ ಮೇನ್, ಲಿಂಗಾಯತ ಅಂತ ಬಸವಣ್ಣನವರು ಮಾಡಿದ್ದು ಅಂತಕ್ಕಂಥದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ ಆ ಪುಸ್ತಕಗಳಲ್ಲಿ, ಆ ಕಾನೂನಿನ ಪುಸ್ತಕಗಳಲ್ಲಿ. ಅಷ್ಟೇ ಅಲ್ಲ, ಅವರು ಹಿಂದೂಗಳಲ್ಲಿ ಶೂದ್ರರು ಅಂತ ಹೇಳ್ತಾರೆ. ಹಿಂದೂಗಳಲ್ಲಿ ಅವರು ಶೂದ್ರರು. 1952ರಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ವಿಭಾಗೀಯ ಪೀಠದ ಒಂದು ತೀರ್ಪು ಬರುತ್ತೆ 1952ರಲ್ಲಿ. ಆ ತೀರ್ಪಿನಲ್ಲಿ ಲಿಂಗಾಯತರು ನಾಲ್ಕನೇ ವರ್ಣಕ್ಕೆ ಸೇರಿದ ಶೂದ್ರರು ಅಂತೇಳಿ ಸ್ಪಷ್ಟವಾಗಿ ಆ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ.